ಮಂಗಳೂರಿನಲ್ಲಿ ಆಹಾರ ಅರಸಿ ಬಂದ ಹಸುವಿನ ಮೂತಿಗೆ ಚೂರಿ ಇರಿದ ಮುಸ್ಲಿಂ ವ್ಯಾಪಾರಿ. ಎಡಪದವಿನ ಅಯ್ಯಪ್ಪ ಪೂಜಾ ಆವರಣದ ಬಳಿ ಚುರುಮುರಿ ವ್ಯಾಪಾರಿಯಿಂದ ಅಮಾನವೀಯ ಕೃತ್ಯ. ಅಮಾನುಷ ಕೃತ್ಯಕ್ಕೆ ವಿಎಚ್ಪಿ ಹಾಗೂ ಅಯ್ಯಪ್ಪ ಭಕ್ತರಿಂದ ತೀವ್ರ ಆಕ್ರೋಶ, ಎಫ್ಐಆರ್ ದಾಖಲು. ಆಹಾರವನ್ನರಸಿ ಬಂದ ಹಸುವಿನ ಮೂತಿಗೆ ಮುಸ್ಲಿಂ ವ್ಯಾಪಾರಿಯೊಬ್ಬ ಚಾಕು ಇರಿದ ಅಮಾನವೀಯ ಕೃತ್ಯ ಮಂಗಳೂರಿನ ಹೊರವಲಯದ ಎಡಪದವಿನಲ್ಲಿ ನಡೆದಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಂಗಳೂರಿನ ಹೊರವಲಯದ ಎಡಪದವಿನ ಪೂಪಾಡಿ ಕಲ್ಲು ಎಂಬಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಟೆಂಟ್ ಹಾಕಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಈ ಧಾರ್ಮಿಕ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಅಲ್ಲಿಗೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಕಾರಣ ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶವನ್ನ ನೀಡಲಾಗಿತ್ತು. ಈ ವೇಳೆ ವ್ಯಾಪಾರಕ್ಕಾಗಿ ಉಮರಬ್ಬ ಎಂಬಾತ ಚುರುಮುರಿ ಸ್ಟಾಲ್ ಹಾಕಿದ್ದ. ಈತನ ಸ್ಟಾಲ್ ಬಳಿ ಆಹಾರವನ್ನ ಹುಡುಕುತ್ತಾ ಹಸುವೊಂದು ಬಂದಿದ್ದು, ಹಸುವನ್ನ ಅಲ್ಲಿಂದ ಓಡಿಸಲು ಉಮರಬ್ಬ ಕ್ರೂರವಾಗಿ ವರ್ತಿಸಿದ್ದಾನೆ. ಹೀಗೆ ಹಸುವನ್ನ ಓಡಿಸುವ ಭರದಲ್ಲಿ ಚೂರಿ ಹಿಡಿದು ಮುಗ್ಧ ಹಸುವಿನ ಮೂತಿಗೆ ಚೂರಿಯಿಂದ ಬಲವಾಗಿ ತಿವಿದು ಅಮಾನುಷ ಕೃತ್ಯವೆಸಗಿದ್ದಾನೆ. ಚೂರಿ ಇರಿತದಿಂದಾಗಿ ಹಸುವಿನ ಮೂತಿಗೆ ಗಂಭೀರ ಗಾಯವಾಗಿದ್ದು ರಕ್ತ ಸುರಿದು ಹಸು ನರಳಾಡಿದೆ. ಕೂಡಲೇ ಸ್ಥಳೀಯರು ಹಾಗೂ ಅಯ್ಯಪ್ಪ ಮಾಲಾಧಾರಿಗಳು ಹಸುವನ್ನ ಆರೈಕೆ ಮಾಡಿದ್ದು ಘಟನೆ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಕ್ರಮಕ್ಕೆ ಆಗ್ರಹಿಸಿದ್ದು, ಬಜಪೆ ಪೊಲೀಸ್ ಠಾಣೆಯಲ್ಲಿ ಗೋವನ್ನ ಗಾಯಗೊಳಿಸಿದ ವ್ಯಾಪಾರಿ ವಿರುದ್ಧ ಸ್ವಯಂ ಪ್ರಕರಣ ದಾಖಲಾಗಿದೆ.